ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಕುರಿತಾಗಿ ಕೇಂದ್ರದ ಗೃಹ ಸಚಿವ ಅಮಿತ್ ಶಾ ಅವರು ನೀಡಿದ ಹೇಳಿಕೆಯನ್ನು ಖಂಡಿಸಿ ನಾಗರಿಕ ಹೋರಾಟ ಸಮಿತಿ ಕರೆ ನೀಡಿದ್ದ ಹಿನ್ನೆಲೆಯಲ್ಲಿ ಚಿಂಚೋಳಿ ಬಂದ್ಗೆ ಉತ್ತಮ ಬೆಂಬಲ ವ್ಯಕ್ತವಾಯಿತು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಕುರಿತಾಗಿ ಕೇಂದ್ರದ ಗೃಹ ಸಚಿವ ಅಮಿತ್ ಶಾ ಅವರು ನೀಡಿದ ಹೇಳಿಕೆಯನ್ನು ಖಂಡಿಸಿ ಇಂದು ಚಿಂಚೋಳಿ, ಚಂದಾಪುರ ಸೇರಿದಂತೆ ಹಲವೆಡೆ ಅಂಗಡಿ ಮುಗ್ಗಟ್ಟುಗಳು ಸಂಪೂರ್ಣ ಬಂದ್ ಮಾಡಲಾಗಿತ್ತು. ಇನ್ನು ಬಸ್, ಆಟೋ, ಜೀಪ್, ಬೈಕ್ಗಳ ಸಂಚಾರ ಸ್ಥಗಿತವಾಗಿತ್ತು. ಇನ್ನು ಅಂಬೇಡ್ಕರ್ ವೃತ್ತದಿಂದ ಬಸವೇಶ್ವರ ವೃತ್ತದವರೆಗೆ ಅಮಿತ್ ಶಾ ಅವರ ಅಣಕು ಶವಯಾತ್ರೆ ನಡೆಸಿ ಅಮಿತ್ ಶಾ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಇವತ್ತು ಬಹಳ ಒಂದು ಹೊಸ ಬೆಳವಣಿಗೆ ಭಾರತದಲ್ಲಿ ಆಗಿದೆ. ಏನ್ ಬೆಳವಣಿಗೆ ಅಂತಂದ್ರೆ, ಅಂಬೇಡ್ಕರ್ ಅವರ ವಿಚಾರಧಾರೆಯೊಂದಿಗೆ ನಿಲ್ತಕ್ಕಂಥ ಜನ ಯಾರ್ಯಾರು, ಅಂಬೇಡ್ಕರ್ ಅವರ ವಿಚಾರಧಾರೆ ವಿರುದ್ಧವಾಗಿ ನಿಲ್ತಕ್ಕಂಥ ಜನ ಯಾರ್ಯಾರು, ಅಂಬೇಡ್ಕರ್ ಅವರ ವ್ಯಕ್ತಿತ್ವಕ್ಕೆ ವಿಚಾರಕ್ಕೆ ಅಪಮಾನ ಆದಾಗ ಯಾರ್ಯಾರು ಬಂದು ಒಂದು ಕಡೆ ನಿಲ್ತಾರೆ ಅನ್ನೋದು ಭಾರತದಲ್ಲಿ ಇವತ್ತು ಗೊತ್ತಾಗಿದೆ. ಅಂಬೇಡ್ಕರ್ ಅವರ ವಿಚಾರಕ್ಕಾಗಲಿ ವ್ಯಕ್ತಿತ್ವ.
ಅವರ ಬಗ್ಗೆ ಕೇಂದ್ರ ಸಚಿವರಾಗಿರುವಂತಹ ಅಮಿತ್ ಶಾ ರವರು ಹಾಸ್ಯಾಸ್ಪದವಾಗಿ ಮಾತನಾಡಿ ಮಾತನಾಡಿರುವುದನ್ನು ಖಂಡಿಸಿ ಇವತ್ತು ಚಿಂಚೋಳಿಯಲ್ಲಿ ನಾಗರಿಕ ಹಿತರಕ್ಷಣೆ ಸಮಿತಿ ವತಿಯಿಂದ ಹಮ್ಮಿಕೊಂಡಿರುವಂತಹ ಹೋರಾಟಕ್ಕೆ ವಿವಿಧ ಸಮಾಜದ ಅಧ್ಯಕ್ಷರು, ವಿವಿಧ ಸಂಘಟನೆಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಅದೇ ರೀತಿಯಾಗಿ ಚಿಂಚೋಳಿ ಮತ್ತು ಚಂದಾಪುರ ಅವಳಿ ಪಟ್ಟಣದ ವ್ಯಾಪಾರಸ್ಥರು, ಉದ್ದಿಮೆದಾರರು, ವಾಹನ ಸವಾರರು ಎಲ್ಲರೂ ಈ ಒಂದು ಬಂದ್ ಹೋರಾಟಕ್ಕೆ ಸಂಪೂರ್ಣವಾಗಿ ಬೆಂಬಲವನ್ನು ವ್ಯಕ್ತಪಡಿಸಿ ಇವತ್ತಿನ ಹೋರಾಟಕ್ಕೆ ಬಹಳ ಏನು ಬೆಂಬಲವನ್ನು ಕೊಟ್ಟಿದ್ದಕ್ಕಾಗಿ ನಾಗರಿಕ ಹಿತರಕ್ಷಣಾ ವೇದಿಕೆ ಸಮಿತಿ ವತಿಯಿಂದ ಮತ್ತು ವಿವಿಧ ಸಮಾಜದ ಎಲ್ಲ ಸ ಅಧ್ಯಕ್ಷರ ವತಿಯಿಂದ, ಸಂಘಟನಾ ಮುಖಂಡರ ವತಿಯಿಂದ ಇವತ್ತ ಚಿಂಚೋಳಿ ಜನತೆಗೆ, ಚಂದಾಪುರ ಜನತೆಗೆ ನಾವು ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ.
ಸಮಸ್ತ ಕಲಬುರಗಿ ಜಿಲ್ಲೆಯ ಜನರಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಶ್ರೀ ವೆಂಕಟೇಶ್ ಆಟೋಮೋಟಿವ್ಸ್, ಗುಲ್ಬರ್ಗಾ.
क्या भैया जी, रेस लगाइएगा?
बेटा, हमारी फिनिश लाइन तक ना तुम्हारी ये बाइक पहुंच नहीं पाएगी।
काहे भैया जी?
इसका माइलेज है उनहत्तर, तुम्हारी स्टंट वाली बाइक से बहुत ज्यादा। चलते हैं। Hero Super Splendor Xtec.